ರೈತರ ಹಿತಕ್ಕಾಗಿ ಕೇಂದ್ರ ಸರ್ಕಾರ ಜಾರಿಗೊಳಿಸಿರುವ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನವನ್ನು ಬಳ್ಳಾರಿ ತಾಲೂಕಿನ ಕೋಳೂರು ಗ್ರಾಮದಲ್ಲಿಂದು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಕೃಷಿ ಇಲಾಖೆ ಜಂಟಿ ನಿರ್ದೇಶಕ ಡಾಕ್ಟರ್ ಕೆ ಸೋಮಸುಂದರ್, ತೋಟಗಾರಿಕಾ ಸಂಶೋಧನಾ ಕೇಂದ್ರದ ಡಾಕ್ಟರ್ ರಾಜು ಸೇರಿದಂತೆ ಜಿಲ್ಲಾ ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು. ಈ ವೇಳೆ ಅಧಿಕಾರಿಗಳು ಮತ್ತು ವಿಜ್ಞಾನಿಗಳು ರೈತರೊಂದಿಗೆ ಸಂವಾದ ನಡೆಸಿ ಸಮಸ್ಯೆ, ಸವಾಲುಗಳಿಗೆ ಸಲಹೆಗಳನ್ನು ಸೂಚಿಸಿದರು.
ಮುಖ್ಯವಾಗಿ ಬರ್ತದೆ. ಇದನ್ನ ರೈತರಿಗೆ ಉಪಚಾರ ಮಾಡಿ
ಪರೀಕ್ಷೆ ಮಾಡಿದ್ರೆ ಆ ಏನೇನು
ದೂರದರ್ಶನದೊಂದಿಗೆ ರೈತ ಜಿ ವೀರನಗೌಡ, ಕೃಷಿ ವಿಜ್ಞಾನಿಗಳಿಂದ ಮಣ್ಣಿನ ಪರೀಕ್ಷೆ, ಬೆಳೆ ಪದ್ಧತಿ ಸೇರಿದಂತೆ ಕೃಷಿಗೆ ಪೂರಕವಾದ ಮಾಹಿತಿಗಳು ದೊರೆತಿದ್ದು, ಇದರಿಂದ ರೈತರಿಗೆ ಹೆಚ್ಚಿನ ಅನುಕೂಲವಾಗಲಿದೆ ಎಂದು ತಿಳಿಸಿದರು.
ಮೆಕ್ಕೆಜೋಳ ಹಾಕ್ರಿ ಅಂದ್ರೆ ಬೆಳೆ ಚೇಂಜ್ ಮಾಡಿದ್ರೆ ಅದು ಫಲವತ್ತತೆ ಕೂಡ ಚೆನ್ನಾಗಿರ್ತದೆ ಅಂತೇಳಿ ನಮ್ಮ ರೈತ ಬಾಂಧವರಿಗೆಲ್ಲ ವಿಜ್ಞಾನಿಗಳು ಬಂದು ತಿಳಿಸ್ಯಾರ.
ಮತ್ತೋರ್ವ ರೈತ ಬಸಣ್ಣ, ರೈತರಿಗೆ ಕೃಷಿಯಲ್ಲಿ ಎದುರಾಗುವ ಸಮಸ್ಯೆಗಳ ಕುರಿತು ಚರ್ಚಿಸುವುದರ ಜೊತೆಗೆ ಕೃಷಿ ಯೋಜನೆಗಳ ಕುರಿತು ಸಮರ್ಪಕ ಮಾಹಿತಿ ದೊರೆತಿದೆ ಎಂದು ಹೇಳಿದರು.
ಅದು ಒಳ್ಳೆಯದೇ ಬಂದಿದ್ದಾರೆ ನಮ್ಮ ಕೋಳೂರು ಗ್ರಾಮಕ್ಕೆ.
ಇನ್ನೋರ್ವ ರೈತ ರುದ್ರಪ್ಪ, ಸಮಗ್ರ ಕೃಷಿಯ ಕುರಿತು ಹೆಚ್ಚಿನ ಮಾಹಿತಿ ದೊರೆತಿದ್ದು, ಮಣ್ಣಿನ ಪರೀಕ್ಷೆ ಮತ್ತು ಸಾವಯವ ಗೊಬ್ಬರ ತಯಾರಿಕೆ ಹಾಗೂ ಅನುಕೂಲತೆ ಕುರಿತು ಅರಿಯಲು ಸಾಧ್ಯವಾಯಿತು ಎಂದು ಸಂತಸ ವ್ಯಕ್ತಪಡಿಸಿದರು.
ಮುಂದೆ ಅದಕ್ಕೆ ಏನೇನು ಬೇಕು, ಪೊಟ್ಯಾಷಿಯಮ್ಮು, ಆಮೇಲೆ ಕಾಂಪ್ಲೆಕ್ಸು ಏನೇನು ಬೇಕೋ ಎಲ್ಲ ಗೊತ್ತಾಗಿದೆ. ಇಲ್ಲಾಂದರೆ ನಾವು ಯಾವುದೇ ಗೊಬ್ಬರ ಹಾಕಿ ಯಾವುದು ಮಾಡ್ಕೊಂತಿದ್ರೆ ಅದು ಅರ್ಥ ಆಗೋದೇ ಇಲ್ಲ. ಎಲ್ಲರೂ ಪರೀಕ್ಷೆ ಮಾಡ್ಬೇಕು.
ಕೃಷಿ ಇಲಾಖೆ ಜಂಟಿ ನಿರ್ದೇಶಕ ಡಾಕ್ಟರ್ ಕೆ ಸೋಮಸುಂದರ್ ರೈತರಿಗೆ ಕೃಷಿ ಯೋಜನೆಗಳ ಕುರಿತು ಸಮಗ್ರ ಮಾಹಿತಿ ಒದಗಿಸುವುದರ ಜೊತೆಗೆ ಲಾಭದಾಯಕ ಕೃಷಿಗೆ ಅಗತ್ಯವಿರುವ ಮಾದರಿಗಳ ಕುರಿತು ಸಹ ತಿಳಿಸಲಾಯಿತು ಎಂದು ಹೇಳಿದರು.
ಅದಲ್ಲ, ನಿಜವಾಗಿ ಆಸಕ್ತಿ ಇಟ್ಟು ವೈಯಕ್ತಿಕ ಗಮನ ಹರಿಸಿ ತಾವು ಕೃಷಿಯನ್ನ ಮಾಡುತ್ತೆ ಆದ್ರೆ ಖಂಡಿತ ಕೃಷಿ ಲಾಭದಾಯಕ ಆಗುತ್ತೆ.